ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ನಾನು ನಿಮ್ಮ SHAMSHEER BUDOLI. ನಮ್ಮ ರಾಜ್ಯದಲ್ಲಿ ಸದ್ಯ ದಸರಾ ಸಂಭ್ರಮ ಹೆಚ್ಚಾಗಿ ಕಾಣ್ತಾ ಇದೆ. ದಸರಾ ಸಂಭ್ರಮ ಎಲ್ಲೆಲ್ಲೂ ಕಾಣ್ತಾ ಇದೆ. ಅದರ ಜೊತೆಗೆ ಮಕ್ಕಳಿಗೆ ಕೂಡ ರಜೆ ಕೂಡ ಸಿಕ್ಕಿದೆ. ರಜೆಯನ್ನು ಸಿಕ್ಕಿದ ನಂತರ ಆ ರಜೆಯನ್ನು ಅನುಭವಿಸುವಕ್ಕೆ, ಸಂಭ್ರಮ ಪಡೋಕೆ ಹೆಚ್ಚಿನವರು ಮುಂದಾಗ್ತಾರೆ. ಇತ್ತೀಚೆಗೆ ಒಂದು ಸುದ್ದಿ ಬಂತು, ಇಬ್ಬರು ಮಕ್ಕಳು ನದಿ ನೀರಲ್ಲಿ ಮುಳುಗಿ ಸಾವನ್ನಪ್ಪಿದ್ದಾರೆ. ಇನ್ನು ಆಟ ಆಡೋಕೆ ಹೋದಂತಹ ಬಾಲಕ ನೀರಲ್ಲಿ ಮುಳುಗಿ ಸಾವನ್ನಪ್ಪಿದ್ದಾರೆ. ಇಂತಹ ಸುದ್ದಿ ನಿರಂತರವಾಗಿ ಕೇಳಿ ಬರ್ತಾ ಇದೆ. ಹೀಗಾಗಿ ಮಕ್ಕಳಿಗೆ ರಜೆಯನ್ನು ಸಿಕ್ಕಿದೆ, ಆದರೆ ಆ ರಜೆಯನ್ನು ಸದುಪಯೋಗಪಡಿಸಿಕೊಳ್ಳೋಕೆ ಹಲವಾರು ಮಾರ್ಗಗಳು ಇರುವಂಥದ್ದು. ಆದರೆ ನದಿ ತೀರಕ್ಕೆ, ಸಮುದ್ರ ತೀರಕ್ಕೆ ಹೋಗುವಂತಹ ಸಂದರ್ಭದಲ್ಲಿ ದಯವಿಟ್ಟು ನಿಮ್ಮ ಜೊತೆಗೆ ನಿಮ್ಮ ಮಕ್ಕಳನ್ನು ಕೂಡ ಎಚ್ಚರಿಕೆಯಿಂದ, ಜಾಗೃತಿಯಿಂದ ನೋಡಿಕೊಳ್ಳಿ. ಯಾಕಂದರೆ ಒಮ್ಮೆ ಹೋದಂತಹ ಜೀವ ಮರಳಿ ಪಡೆಯೋಕೆ ಸಾಧ್ಯನೇ ಇಲ್ಲ. ಹೀಗಾಗಿ ಪ್ರವಾಸದ ನೆಪದಲ್ಲಿ ಅಥವಾ ಟ್ರೆಕ್ಕಿಂಗಿಗೆ ಅಥವಾ ಇನ್ನಿತರ ಸ್ಥಳಕ್ಕೆ, ಬೀಚಿಗೋ ನದಿ ತೀರಕ್ಕೋ ಹೋದಾಗ ದಯವಿಟ್ಟು ಪ್ರಾಣದ ಬಗ್ಗೆ ಹೆಚ್ಚು, ಅದು 100% ಅಲ್ಲ, 200 ಅಲ್ಲ, 300%ಕ್ಕಿಂತಲೂ ಹೆಚ್ಚು ಜಾಗೃತಿಯನ್ನು ವಹಿಸಿ ಅಂತ ಹೇಳುತ್ತಾ, ಜೀವದ ಬಗ್ಗೆ ಬಹಳಷ್ಟು ಕಾಳಜಿಯನ್ನು ವಹಿಸಿ. ರಜೆ ಯಾವತ್ತೂ ಸಜೆ ಆಗದಿರಲಿ, ರಜೆಯ ನೆಪದಲ್ಲಿ ಪ್ರಾಣಕ್ಕೆ ಯಾವುದು ಹಾನಿಯಾಗದಿರಲಿ ಎಂಬುದೇ ಎಲ್ಲರ ಪ್ರಾರ್ಥನೆಯಾಗಲಿ. ಜೊತೆಗೆ ಸಂಭ್ರಮ ಬಂದಾಗ ಅದಕ್ಕೊಂದು ಲಿಮಿಟ್ ಇರಲಿ. ಜೊತೆಗೆ ಮಕ್ಕಳನ್ನು ಯಾವ ಸ್ಥಳಕ್ಕೆ ಕರೆದುಕೊಂಡು ಹೋದರೆ ಬೆಟ್ರು, ಅಥವಾ ಅಂತಹ ಮಕ್ಕಳು ಇಂತಹ ಸ್ಥಳಕ್ಕೆ ಹೋಗುವ ಅಂತ ಹಠ ಹಿಡಿದರೆ ಕೂಡ ಅವರು ಹೇಳುವಂತಹ ಸ್ಥಳ ಈಗ ಹೋಗೋಕೆ ಸೂಕ್ತಾನ, ಹೀಗೆ ಆ ಕುರಿತಾದಂತಹ ಮಾಹಿತಿಯನ್ನು ನಿಮ್ಮ ಹಿರಿಯರ ಹತ್ರ ಅಥವಾ ಮಾರ್ಗದರ್ಶಕರ ಹತ್ರ ಅಥವಾ ಇನ್ನಿತರ ವ್ಯಕ್ತಿಗಳ ಜೊತೆ ಆ ಮಾಹಿತಿಯನ್ನು ಪಡೆದುಕೊಳ್ಳಿ. ಜೊತೆಗೆ ನೀವು ಟೂರಿಗೆ ಹೋಗೋಕೆ ಪ್ಲ್ಯಾನ್ ಮಾಡಿ. ಹೀಗಾಗಿ ಮಕ್ಕಳ ಶೈಕ್ಷಣಿಕ ಅಥವಾ ಶಿಕ್ಷಣ ಎಷ್ಟು ಮುಖ್ಯನೋ ಅಷ್ಟೇ ಪ್ರಾಣ ಕೂಡ ಮುಖ್ಯ. ಜೊತೆಗೆ ರಜೆಯನ್ನು ಅದನ್ನು ಮುಂದಿನ ದಿನಗಳಲ್ಲಿ ಉಪಯೋಗ ಬರುವಂತೆ ಕೆಲವೊಂದು ಶಿಬಿರಗಳಲ್ಲಿ ಭಾಗವಹಿಸುವಂತೆ ಮಕ್ಕಳನ್ನು ಹುರಿದುಂಬಿಸಿ. ಜೊತೆಗೆ ಆ ಕಲಿಕೆ ಇವತ್ತು ರಜೆಯನ್ನು ಸಿಕ್ಕಿದೆ, ಆ ರಜೆಯಲ್ಲಿ ಅವರು ಹಲವಾರು ಮಾಹಿತಿಗಳನ್ನು, ಅಂದರೆ ಪಠ್ಯಕ್ಕೆ ಹೊರತಾಗಿ ಬೇರೆ ಬೇರೆ ಮಾಹಿತಿಯನ್ನು ಅವರು ಸ್ಟಡಿ ಮಾಡೋಕ್ಕೆ ಅವಕಾಶ ಮಾಡಿಕೊಳ್ಳಿ. ಜೊತೆಗೆ ಅವರ ಸೃಜನಶೀಲತೆಯನ್ನು ಹೆಚ್ಚು ಮಾಡೋಕ್ಕೆ, ಅವರ ಕ್ರಿಯಾಶೀಲತೆಯನ್ನು ಬಹಿರಂಗ ಮಾಡೋಕ್ಕೆ, ಅವರ ಪ್ರತಿಭೆಯನ್ನು ಮತ್ತಷ್ಟು ಬೆಳಗಿಸೋಕೆ ಹಲವಾರು ಶಿಬಿರಗಳು ನಡೀತಾ ಇದೆ, ಕೆಲವೊಂದು ಕಾರ್ಯಕ್ರಮಗಳು ನಡೀತಾ ಇದೆ. ಜೊತೆಗೆ ಇವತ್ತಿನ ಡಿಜಿಟಲ್ ಯುಗದಲ್ಲಿ ಹಲವಾರು ಮಾರ್ಗ ಇರುವಂಥದ್ದು. ಹೀಗಾಗಿ ಮಕ್ಕಳನ್ನು ಬೆಳೆಸೋಕೆ ಹಲವಾರು ದಾರಿ ನಿಮ್ಮ ಮುಂದೆ ಇರುವಂಥದ್ದು. ಹೀಗಾಗಿ ರಜೆಯ ನೆಪದಲ್ಲಿ ಕಾಲವನ್ನು ವೇಸ್ಟ್ ಮಾಡಬೇಡಿ. ಆ ರಜೆ ಏನು ಸಿಕ್ಕಿದೆ ಅದನ್ನು ಬೆಟ್ರಾಗಿ, ಇನ್ನಷ್ಟು ಬೆಟ್ರಾಗಿ ಉಪಯೋಗ ಮಾಡುವಂತೆ ನೋಡಿಕೊಳ್ಳಿ ಅಂತ ಹೇಳುತ್ತಾ, ಎಲ್ರಿಗೂ ದಸರಾ ಸಂಭ್ರಮದ ಶುಭಾಶಯಗಳನ್ನು ಹೇಳುತ್ತಾ ಮತ್ತೊಮ್ಮೆ ಸಿಗ್ತೀನಿ. ಅಲ್ಲಿಯವರೆಗೂ ನಮಸ್ಕಾರ, ಶುಭ ದಿನ.